ಕೇಂದ್ರ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಹಾಗೂ ಉದ್ಯಮಶೀಲತೆ ಇಲಾಖೆ ಸಹಕಾರದೊಂದಿಗೆ ಬೆಳಗಾವಿಯ ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರದಲ್ಲಿ ನಲ್ ಜಲ್ ಮಿತ್ರ ಕೌಶಲ್ಯ ತರಬೇತಿಯಡಿ ಜಿಲ್ಲೆಯ ಆಯ್ದ ಐವತ್ತು ಮಹಿಳೆಯರಿಗೆ ಕೊಳಾಯಿ ತರಬೇತಿ ನೀಡುವ ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿದೆ. ಬೆಳಗಾವಿ, ಖಾನಾಪುರ ಮತ್ತು ಬೈಲಹೊಂಗಲ ತಾಲೂಕಿನ ಮಹಿಳೆಯರು ತರಬೇತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದು, ವಿದ್ಯುತ್ ಉಪಕರಣ ಮತ್ತು ಯಂತ್ರೋಪಕರಣಗಳ ರಿಪೇರಿ ಮತ್ತಿತರ ಬಹುಕೌಶಲ್ಯ ತರಬೇತಿ ಪಡೆದುಕೊಂಡಿದ್ದಾರೆ. ಆಗಸ್ಟ್ ಹತ್ತೊಂಬತ್ತರಿಂದ ಆರಂಭವಾಗಿರುವ ಕಾರ್ಯಕ್ರಮ ಇಂದು ಮುಕ್ತಾಯವಾಗಲಿದೆ.
ಇದು ಅಂದ್ರೆ ಈ ಟೈಪ್ ಇರ್ತೈತೆ ಅನ್ನೋದು ಒಂದು
ದೂರದರ್ಶನದೊಂದಿಗೆ ಫಲಾನುಭವಿ ಕಮಲಾಕ್ಷಿ, ಈ ಹಿಂದೆ ಕೊಳಾಯಿ ಬಗ್ಗೆ ತಿಳಿವಳಿಕೆ ಇರಲಿಲ್ಲ, ಈಗ ತರಬೇತಿಯಲ್ಲಿ ಕೊಳಾಯಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆತಿದ್ದು ಸ್ವತಂತ್ರವಾಗಿ ಕೆಲಸ ಮಾಡಬಲ್ಲೆ ಎಂಬ ಆತ್ಮಸ್ಥೈರ್ಯ ಮೂಡಿದೆ ಎಂದರು.
ಪೈಪ್ ಒಳಗೆ ಎಷ್ಟು ಟೈಪ್ ಅದಾವು, ಅದ್ರೊಳಗೆ ಯಾವ ಪೈಪ್ ಎಲ್ಲಿ ಯೂಸ್ ಮಾಡ್ತಾರೋ, ನಮ್ಮ ಮತ್ತು ನಾವು ಯೂಸ್ ಮಾಡೋ ಪೈಪ್ ವೆರೈಟಿ ಯಾವ್ಯಾವ, ಮತ್ತು ನಾವು ನಲ್ ಜಲ್ ಮಿತ್ರಕ್ಕೆ ನಳಗಳಿಗೆ ಯಾವ ಪೈಪ್ ಯೂಸ್ ಮಾಡ್ತೇವೆ, ಎಷ್ಟು ಇಂಚಿ ಯೂಸ್ ಮಾಡ್ತೇವೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಾರೆ.
ಹದಿನೈ ಹದಿನೈ ಹತ್ತೊಂಬತ್ತನೇ ತಾರೀಕಿನಿಂದ ಟ್ರೈನಿಂಗು.
ಫಲಾನುಭವಿ ಕವಿತಾ, ಉತ್ತಮ ರೀತಿಯಲ್ಲಿ ತರಬೇತಿ ದೊರೆತಿದ್ದು ಮಹಿಳೆಯರು ವಿವಿಧ ಕೌಶಲ್ಯಯುತ ಕೆಲಸವನ್ನು ಸಮರ್ಥವಾಗಿ ನಿರ್ವಹಿಸಬಹುದಾಗಿದೆ. ಮಹಿಳೆಯರು ಇಂತಹ ತರಬೇತಿಯನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಆದರೂ ಮಹಿಳಾ ನಾವು ಹೆಣ್ಮಕ್ಳು ಮುಂದುವರಿಬೋದು, ಮುಂದಿನ ದಿನಮಾನದೊಳಗೆ ನಾವು ಪ್ಲಂಬಿಂಗ್ ವರ್ಕ್ ಮಾಡ್ಬೋದು ಅಂತ ಅಂತ ಅನ್ನುವಂಥ ವಿಶ್ವಾಸವನ್ನ ಸರ್ ಅದು ಎಲ್ಲ ತಿಳಿಸ್ಕೊಟ್ರಿ. ಆನಂತರ ನಮ್ಗೆ ಸ್ವ ಉದ್ಯೋಗವನ್ನ ಈ ಇದು ಈ ಒಂದು ಸ ಕೇಂದ್ರ ಸರ್ಕಾರ ನಮಗೆ ಅಳವಡಿಸ್ಕೊಟ್ಟೈತ್ರಿ. ಅದನ್ನ ನಾವು ಸದುಪಯೋಗ ಪಡಿಸ್ಕೊಳ್ತೀವಿ. ಇದು ನಮ್ದು ಫಸ್ಟ್ ಬ್ಯಾಚ್ ರೀ.
ಇದನ್ನ ತಗೊಂಡು ಹೋಗಿ ನಾವು ನಮ್ಮ ಗ್ರಾಮ ಪಂಚಾಯತಿ ಒಳಗೆ
ಫಲಾನುಭವಿ ಶಂಕ್ರಮ್ಮ, ಪ್ಲಂಬಿಂಗ್ ಕೆಲಸದ ಕುರಿತು ಹೆಣ್ಣು ಮಕ್ಕಳಿಗೆ ತರಬೇತಿ ನೀಡಿರುವುದು ಉತ್ತಮ ಬೆಳವಣಿಗೆ, ಇದರಿಂದ ಸ್ವಉದ್ಯೋಗ ಕೈಗೊಳ್ಳಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಯಾವ ಟೈಮ್ದಲ್ಲಿ ಯಾವ ಸ ಪೈಪನ್ನು ಯೂಸ್ ಮಾಡಬೇಕು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿಕೊಟ್ರು ರೀ. ಆಮೇಲೆ ಮತ್ತು ನಾವು ಇದು ನಲ್ ಜಲ್ ಮಿತ್ರ ಯೋಜನೆ ಏನಾಗೈತ್ರಿ, ಫಸ್ಟ್ ಟೈಮ್ ಹೆಣ್ಮಕ್ಳಿಗೆ ಅಂತ ಹೇಳಿ ಪ್ಲಮ್ಮಿಂಗ್ ಬಂದೈತ್ರಿ. ಪೈಲ ಎಲ್ಲ ಗಂಡು ಮಕ್ಳು ಮಾಡ್ತಿದ್ರು, ಇವಾಗ ನಾವು ಹೆಣ್ಮಕ್ಳು ಅದನ್ನೆಲ್ಲ ಮಾಡಿ ತೋರಿಸ್ತೀವಿ ಅನ್ನೋ ನಂಬಿಕೆ ವಿಶ್ವಾಸ ಮೇಲೆ ನಮ್ಗೆ ಕೊಟ್ಟಿದ್ದಾರೆ ರೀ.
ಅದರಲ್ಲಿಯೂ ಬಹಳ
ಅಶ್ವಿನಿ, ಮಹಿಳೆಯರ ಸಬಲೀಕರಣದಲ್ಲಿ ಇದೊಂದು ಉತ್ತಮ ಕಾರ್ಯಕ್ರಮವಾಗಿದ್ದು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮುಂದೆ ಬಂದು ತರಬೇತಿಯ ಲಾಭ ಪಡೆದುಕೊಳ್ಳಬೇಕು. ಈ ಮೂಲಕ ಆರ್ಥಿಕವಾಗಿ ಪ್ರಗತಿ ಸಾಧಿಸಲು ಸಹಕಾರಿಯಾಗಲಿದೆ ಎಂದರು.
ಮಾಡಬಹುದು ಸರ್. ಮನೆಯಲ್ಲಿ ಎಲ್ಲ ನಳಗಳನ್ನೆಲ್ಲ ಜೋಡಿಸ್ಬಹುದು, ಎಲ್ಲ ಮಾಡ್ಬಹುದು ಸರ್. ಮತ್ತು ಎಲ್ಲರೂ ಸಹ ಇದ್ರೊಳಗೆ ಭಾಗವಹಿಸಿ ಮುಂದೆ ಹೆಣ್ಮಕ್ಕಳೇ ಪ್ಲಂಬಿಂಗ್ ಮಾಡೋದಂತ ಕೇಳ್ಕೊಳ್ತೀನಿ.
ಈ ಹೆಣ್ಣುಮಕ್ಕಳು ತಮ್ಮ ಸಹ
ತರಬೇತಿ ಕೇಂದ್ರದ ಸಂಯೋಜಕ ಬಿಜಿ ಮೊಗೇರ, ಈ ಭಾಗದ ಮೂರು ತಾಲೂಕಿನ ಮಹಿಳೆಯರು ಉತ್ಸಾಹದಿಂದ ತರಬೇತಿಯಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರ ಅವರಿಗೆ ಎಲ್ಲ ರೀತಿಯ ನೆರವು ನೀಡಿದ್ದು ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ತರಬೇತಿ ಪೂರಕವಾಗಿದೆ ಎಂದು ಹೇಳಿದರು.
ಹೇಳಲಿಕ್ಕೆ ಇಚ್ಛೆ ಪಡಿಸ್ತಾ ಇದ್ದೀನಿ. ಅದು ಅಲ್ಲದೆ ಸರ್ಕಾರ ಇವರಿಗೆ ಎಲ್ಲಾ ರೀತಿಯಿಂದ ನೆರವು ಸಹ ಕೊಡ್ಲಿಕ್ಕೆ ಮುಂದೆ ಬಂದಿದೆ. ಮುಂದೆ ಬರುವಂತಹ ದಿವಸದಲ್ಲಿ ಈ ಒಂದು ತರಬೇತಿ ಕಾರ್ಯಕ್ರಮ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಉತ್ತಮವಾಗಿ ಮತ್ತೆ ನೆರವೇರಲಿ ಅಂತ ನಾನು ಈ ಮೂಲಕ.